ಈ ಕ್ಷೇತ್ರದಲ್ಲಿ ಒಂದು ಶಕ್ತಿ ಇದೆ. ಆ ಒಂದು ಶಕ್ತಿಯಿಂದ ಬಡವರಿಗೆ ಮತ್ತೆ ನಾನಾ ರೀತಿ ತೊಂದರೆಗಳು, ಕಷ್ಟಗಳು ಎಲ್ಲಾನು ಪರಿಹಾರ ಆಗ್ತಾ ಇರೋದು. ಇವತ್ತು ನನ್ನ ಒಂದು ಕೆಲಸಗಳಿಗೆ ಮತ್ತೆ ನನ್ನ ಒಂದು ನಾನು ಮಾಡ್ತಕ್ಕಂಥ ಒಂದು ಬಿಸ್ನೆಸ್ ಆಗಿರ್ಬೋದು, ಪ್ರತಿಯೊಂದರಲ್ಲೂ ಸಹ ನಾನು ಮುನ್ನಡೀತಾ ಇದ್ದೀನಿ. ಅಂದರೆ ಇಲ್ಲಿಗೆ ಬಂದು ಅಮ್ಮನವರ ಸೇವೆ ಮಾಡಿಕೊಂಡು ಆ ಒಂದು ನಿಂಬೆಹಣ್ಣನ್ನು ತಗೊಂಡು ನಾನು ತಗೊಂಡೋಗಿ ನನ್ನ ಮನೆಯಲ್ಲಿ ಇಟ್ಕೊಳ್ತೇನೆ. ಮತ್ತು ಎಲ್ಲ ರೀತಿಯಲ್ಲೂ ಸಹ ನನ್ನ ಮನೆಯಲ್ಲಿ ಇವತ್ತು ಅಮ್ಮನವರ ಒಂದು ಕೃಪೆಯಿಂದ ಪ್ರತಿಯೊಂದು ಕೆಲಸದಲ್ಲೂ ನಾನು ವಿಜೃಂಭಣೆಯಿಂದ, ಅಂದರೆ ನನ್ನ ಎಲ್ಲಾನು ಜಯಗಳಿಸ್ಕೊಂಡು ನಾನು ಮುನ್ನಡೀತಾ ಇದ್ದೀನಿ.
ಜೈ ಕಾಳಿ ಭದ್ರಕಾಳಿ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಭದ್ರಕಾಳಿ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಹೊಸಕೋಟೆ ತಾಲೂಕು, ಬೆಂಗಳೂರು ಕೋಲಾರ ಹೆದ್ದಾರಿಯ ತಾವರೆಕೆರೆ ಹತ್ತಿರ ಇರುವ ಕಾಳಪ್ಪನಹಳ್ಳಿ ಗ್ರಾಮ. ಬೆಂಗಳೂರಿನಿಂದ ಸರಿಸುಮಾರು ಐವತ್ತು ಕಿಲೋಮೀಟರ್ ಸಮೀಪದಲ್ಲಿದೆ. ಹೊಸಕೋಟೆಯಿಂದ ಸರಿಸುಮಾರು ಹದಿನಾರು ಕಿಲೋಮೀಟರ್ ಸಮೀಪದಲ್ಲಿದೆ.
ಜೈ ಕಾಳಿ ಭದ್ರಕಾಳಿ.
ನಾವು ಸುಮಾರು ವರ್ಷಗಳಿಂದ ಈ ಒಂದು ಕ್ಷೇತ್ರಕ್ಕೆ ಬರ್ತಾ ಇದ್ವಿ. ಈ ಕ್ಷೇತ್ರಕ್ಕೆ ಬಂದು ಈ ಕ್ಷೇತ್ರದ ಒಂದು ಪ್ರತಿಫಲನ ನಾನು ನನ್ನ ಕುಟುಂಬ ಪ್ರತಿಯೊಬ್ಬರೂ ಇದನ್ನು ನಾನು ಪಡ್ಕೊಂಡಿದ್ವಿ. ಸುಮಾರು ನನ್ನ ಸ್ನೇಹಿತರಾಗಿರ್ಬೋದು ಮತ್ತು ಸುಮಾರು ಜನನ ಇಲ್ಲಿ ಕರೆಸ್ಕೊಂಡಿದ್ವಿ. ಎಲ್ಲ ಒಂದು ಕಷ್ಟಗಳಿಗೆ ಪರಿಹಾರ ಸಿಗುವಂಥ ಕ್ಷೇತ್ರ. ಅದರಲ್ಲೂ ಇಲ್ಲಿ ಯಾವುದೇ ಒಂದು ರೀತಿಯಲ್ಲಿ ಈ ಒಂದು ಸುಮಾರು ದೇವಸ್ಥಾನಗಳಲ್ಲಿ ಒಂಥರ ಕಮರ್ಷಿಯಲ್ ಥರ ಇರ್ತದೆ. ಇಲ್ಲಿ ಯಾವುದೇ ರೀತಿ ನಮಗೆ ಆ ರೀತಿ ಕಾಣಿಸ್ಕೊಂಡಿಲ್ಲ. ಅದರಲ್ಲೂ ಎಕ್ಸ್ಪೆಷಲಿ ಹೇಳ್ಬೇಕಂದ್ರೆ ನಾನು ಕರ್ನಾಟಕ ಹಿತರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಸಂಸ್ಥಾಪಕರು ಅಂತ. ಕಾರಣ ಏನಂದರೆ ಈ ಕ್ಷೇತ್ರದಲ್ಲಿ ಒಂದು ಶಕ್ತಿ ಇದೆ. ಸೊ ಆ ಕ್ಷೇ ಆ ಒಂದು ಶಕ್ತಿಯಿಂದ ಸುಮಾರು ಬಡವರಿಗೆ ಮತ್ತು ನಾನಾ ರೀತಿ ತೊಂದರೆಗಳು ಮತ್ತು ನಾನಾ ರೀತಿ ಒಂದು ಕಷ್ಟಗಳು ಎಲ್ಲನೂ ಪರಿಹಾರ ಆಗ್ತಾ ಇರೋದು. ಇದು ನಾನು ಇಲ್ಲಿ ಒಂದು ಸಣ್ಣ ದೇವಸ್ಥಾನ ಇದ್ದಾಗಿಂದ ನಾನು ಬರ್ತಾ ಇರೋದು. ಯಾಕೆಂದರೆ ಇವತ್ತು ಒಂದು ದಿನ ಬಂದು ನಾನು ಈ ಒಂದು ಹೇಳಿಕೆಯನ್ನು ನಾನು ಕೊಡ್ತಾಯಿಲ್ಲ. ಮುಂದಿನ ಭಾಗದಲ್ಲಿ ಈ ಅಮ್ಮನವರು ಕೃಪೆಯಿಂದ ಮತ್ತು ಆ ಒಂದು ಮುಂದೆ ಒಂದು ಶಕ್ತಿ ದೇವತೆ ಏನಿದೆ ಅಷ್ಟೇ ಇತ್ತು, ಆ ಕಾಲದಿಂದನೂ ನಾನು ಬರ್ತಾಯಿದ್ದೀನಿ. ಇವತ್ತು ನನ್ನ ಒಂದು ಕೆಲಸಗಳಿಗೆ ಮತ್ತು ನನ್ನ ಒಂದು ನಾನು ಮಾಡ್ತಕ್ಕಂಥ ಒಂದು ಬಿಸ್ನೆಸ್ ಆಗಿರ್ಬೋದು, ಪ್ರತಿಯೊಂದರಲ್ಲೂ ಸಹ ನಾನು ಮುನ್ನಡೀತಾ ಇದ್ದೀನಿ. ಅಂದರೆ ಇಲ್ಲಿಗೆ ಬಂದು ಅಮ್ಮನವರ ಸೇವೆ ಮಾಡಿಕೊಂಡು ಆ ಒಂದು ನಿಂಬೆಹಣ್ಣನ್ನು ತಗೊಂಡು ನಾನು ತಗೊಂಡೋಗಿ ನನ್ನ ಮನೆಯಲ್ಲಿ ಇಟ್ಕೊಳ್ತೇನೆ. ಯಾವಾಗಲೂ ಅಮಾವಾಸ್ಯೆಗೆ ಮತ್ತು ಹುಣ್ಣಿಮೆಗೆ ಬಂದು ಇಲ್ಲಿ ನಾನು ಒಂದು ದೃಷ್ಟಿನ ತೆಗೆಸ್ಕೊಂಡು ಆ ಒಂದು ಕಟ್ಟೊಡಿತಾರೆ, ಆ ಕಟ್ಟೊಡಿಸ್ಕೊಂಡು ನಾನು ಹೋಗ್ತಾ ಇದ್ದೀನಿ. ನನಗೆ ಮತ್ತು ನನ್ನ ಕುಟುಂಬಕ್ಕೆ, ಈಗ ನನ್ನ ಮಗ ಬಂದ ನೂರ ಎಂಟು ನಿಂಬೆಹಣ್ಣು ಹಾಕದ, ಅವನು ಹಾಕಿ ಇಂಜಿನಿಯರು ಸಹ ಕ್ಲೀನಾಗಿ ಉತ್ತೀರ್ಣನಾಗಿ ಈಗ ಅವನು ಕೆಲಸಕ್ಕೆ ಹೋಗ್ತಾ ಇದ್ದಾನೆ. ಮತ್ತು ಎಲ್ಲ ರೀತಿಯಲ್ಲೂ ಸಹ ನನ್ನ ಮನೆಯಲ್ಲಿ ಇವತ್ತು ಅಮ್ಮನವರ ಒಂದು ಕೃಪೆಯಿಂದ ಪ್ರತಿಯೊಂದು ಕೆಲಸದಲ್ಲೂ ನಾನು ವಿಜೃಂಭಣೆಯಿಂದ, ಅಂದರೆ ನನ್ನ ಎಲ್ಲನೂ ಜಯಗಳಿಸ್ಕೊಂಡು ನಾನು ಈ ಒಂದು ಮುನ್ನಡೀತಾ ಇದ್ದೀನಿ. ಇದಕ್ಕೆ ಕಾರಣಕರ್ತರೆ ನನಗೆ ತಿಳಿದ ಮಟ್ಟಿಗೆ ಈ ಅಮ್ಮನವರು ಒಂದು ಆಶೀರ್ವಾದ, ಅಮ್ಮನವರ ಒಂದು ಕೃಪೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಯಾಕೆಂದರೆ ಇಲ್ಲಿ ಯಾವುದೇ ರೀತಿಯಲ್ಲಿ ನಾನು ಸುಮಾರು ಒಂದು ಎಂಟು ವರ್ಷಗಳಿಂದ ಬರ್ತಾ ಇರ್ಬೋದು ಅಂತ ಅನಿಸ್ತದೆ ನನಗೆ. ಎಂಟು ವರ್ಷಗಳಿಂದನೂ ಸಹ ನಾನು ಇಲ್ಲಿಗೆ ನನ್ನ ಮಕ್ಕಳು, ಕುಟುಂಬ, ಸ್ನೇಹಿತರು ಪ್ರತಿಯೊಬ್ಬರು ಬರ್ತಾ ಇದ್ದಾರೆ. ಯಾವುದೇ ರೀತಿಯಲ್ಲಿ ನಮಗೆ ಯಾವುದೇ ರೀತಿಯಲ್ಲಿ ನಮಗೆ ಈ ಇಲ್ಲಿ ಅಡಚಣೆಗಳಾಗಿರ್ಬೋದು, ಇನ್ನೊಂದು ಮತ್ತೊಂದು ಇಲ್ಲ. ಕಾರಣ ಇಷ್ಟೇ, ಬಂದವ್ರಿಗೆ ಇಲ್ಲಿ ಅನ್ನದಾನ. ನಾನು ಸಹ ಇಲ್ಲಿ ಅನ್ನದಾನಕ್ಕೆ ನಾನೇ ಅಕ್ಕಿ ತಂದು ಕೊಟ್ಟಿದ್ದೀನಿ. ಬೇರೆ ಯಾವುದೇ ನಾನು ಕಾಣಿಕೆ ರೂಪದಲ್ಲಾಗಿರ್ಬೋದು, ಇನ್ನೊಂದು ಮತ್ತೊಂದು ಏನು ಕೊಟ್ಟಿಲ್ಲ. ಆದರೂ ನನ್ನ ಕೆಲಸಗಳು ಎಲ್ಲ ಪ್ರತಿಯೊಂದೂ ಸುಗಮವಾಗಿ ನಡೀತಾ ಇರೋದ್ರಿಂದ ನಾನು ಅನ್ನದಾನಕ್ಕೆ ಒಂದು ಕಾಣಿಕೆ ರೂಪದಲ್ಲಿ ಅಕ್ಕಿನ ತಂದು ಕೊಡ್ತೀವಿ. ಈ ರೀತಿ ಆದರೆ ಭಕ್ತಾದಿಗಳು ಎಲ್ಲ ಒಂದು ರೀತಿಯಲ್ಲಿ ಆ ಯಮ್ಮನ ಸೇವೆ ಮಾಡಬೇಕಾದ್ರೆ ಖಂಡಿತವಾಗ್ಲೂ ಆ ಬಂದು ಆ ಯಮ್ಮನ ಸೇವೆ ಮಾಡೋದಕ್ಕೆ ನೀವು ಪಾತ್ರರಾಗ್ಬೋದು, ನಾನು ಪಾತ್ರರಾಗ್ಬೋದು, ಎಲ್ಲರೂ ಬಂದು ಇಲ್ಲಿ ಆ ಯಮ್ಮನ ಸೇವೆ ಮಾಡ್ಬೋದು. ಯಾಕೆಂದರೆ ಇಲ್ಲಿ ಒಂದು ಶಕ್ತಿ ಇದೆ ಅನ್ನೋದು ಅದು ನೂರಕ್ಕೆ ನೂರು ಸತ್ಯ ಅನ್ನೋದು ನನ್ನ ಒಂದು ಅನುಭವದ ಮಾತು ಇದು.
ಸಾಮಾನ್ಯವಾಗಿ ಈಗ ಯಾವುದೇ ದೇವಸ್ಥಾನಗಳಿಗೆ ಹೋದ್ರೂ ಸಹ ಒಂದು ಶಾಂತಿ, ಒಂದು ಯಾಕೆಂದರೆ ನಾನು ವೈಕುಂಠ ಏಕಾದಶಿಗೂ ಸಹ ಬಂದಿದ್ದೆ. ಇಲ್ಲಿ ಎಷ್ಟು ವಿಜೃಂಭಣೆಯಿಂದ ಇತ್ತಂದರೆ ಅಷ್ಟೊಂದು ತುಂಬಾ ಇತ್ತು. ಆ ಒಂದು ನಾನು ಬಂದು ಇಲ್ಲಿ ಅಮ್ಮನವ್ರ ದರ್ಶನ ಮಾಡಿಕೊಂಡು ಮತ್ತು ಸ್ವಾಮಿಗಳ ಹತ್ರ ಮಾತಾಡ್ಕೊಂಡು ಹೋಗಿದ್ದ ದಿವಸ ಅವತ್ತು ರಾತ್ರಿನೇ ನನಗೆ ಕನಸಿನಲ್ಲಿ ಬಂದ ರೀತಿ ಆಯಿತು. ಆ ಕನಸಿನಲ್ಲಿ ಬಂದ ರೀತಿ ಆದಾಗ ಈಗಲೂ ನನ್ನ ಮನೆಯಿಂದ ನನ್ನ ಮಕ್ಕಳು ಪ್ರತಿ ವಾರನೂ, ನಿನ್ನೆ ಸಹ ನನ್ನ ಮಗಳು ಬಂದು ಹೋಗಿದ್ದಾಳೆ. ಈ ರೀತಿ ನನ್ನ ಕುಟುಂಬನೇ ಸಹ ಬಂದು ಹೋಗ್ತಾ ಇದ್ದಾರೆ, ನನ್ನ ಸ್ನೇಹಿತರು ಬಂದು ಹೋಗ್ತಾ ಇದ್ದಾರೆ. ನಿಮಗೂ ಹೇಳೋದೇನೆಂದರೆ, ನಿಮಗೆ ಯಾವುದೇ ರೀತಿಯಲ್ಲಿ ಕಾಯಿಲೆ ಇರ್ಬೋದು, ಮತ್ತು ಕಷ್ಟಗಳಿರ್ಬೋದು, ಮತ್ತು ಕೈ ಬಾಯಿ ಅಡ್ಡದೇ ಇರ್ಬೋದು, ಬಂದು ಅಮ್ಮನವ್ರ ಸೇವೆ ಮಾಡಿ, ಅಮ್ಮನವ್ರ ಸೇವೆ ಮಾಡಿಬಿಟ್ಟು ಇದು ಇಲ್ಲಿ ನೀವು ಪಾತ್ರರಾದರೆ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಒಂದು ದಾರಿದ್ರ ದರಿದ್ರ ಇರ್ಬೋದು, ಮತ್ತು ಎಲ್ಲ ಒಂದು ರೀತಿಯಲ್ಲಿ ಅವರ ಒಂದು ಕೃಪೆ ನಿಮ್ಮ ಮನೆಗೆ ತಲುಪಿಸಿದ್ರೆ ಖಂಡಿತವಾಗ್ಲೂ ಅದು ಅದರ ಒಂದು ಪ್ರಭಾವನೇ ಬೇರೆ ರೀತಿಯಲ್ಲಿರ್ತದೆ. ಅದಕ್ಕೆ ನಾನು ಸುಮಾರು ವರ್ಷಗಳಿಂದ, ಅಂದರೆ ಅಮ್ಮನವರು ಇಲ್ಲಿ ಸ್ಥಾಪನೆ ಆದಾಗಿಂದನೂ ನಾನು ಬರ್ತಾನೇ ಇದ್ದೀನಿ. ನಾನು ಇದುವರೆಗೂ ಯಾವತ್ತೂ ನನಗೆ ಬರೋದಕ್ಕೆ ನನಗೆ ಇಂಟ್ರೆಸ್ಟ್ ಕಡಿಮೆ ಆಗಿಲ್ಲ, ಯಾವುದಿಲ್ಲ. ಬಂದು ಅಮ್ಮನವ್ರ ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ವಿ. ಮತ್ತು ಏನೋ ಮಕ್ಕಳಿಗೆ ಬರ್ತ್ಡೇ ಇನ್ನೊಂದು ಮತ್ತೊಂದಿದ್ರೆ ಅನ್ನದಾನಕ್ಕೆ ಅಕ್ಕಿ ಕೊಡ್ತೀವಿ. ಈ ಒಂದು ರೀತಿಯಲ್ಲಿ ಮಾಡ್ಕೊಂಡು ಹೋಗ್ತಾ, ಅದು ಬಿಟ್ಟರೆ ಬೇರೆ ಯಾವುದೇ ರೀತಿಯಲ್ಲಿ ಇಲ್ಲಿ ಒಂದು ಕಮರ್ಷಿಯಲ್ ಥರ ಆಗಿರ್ಬೋದು, ಇನ್ನೊಂದು ಮತ್ತೊಂದು ಏನಿಲ್ಲ. ನೀವು ಏನು ಸೇವೆ ಮಾಡ್ತೀರ ಆ ಸೇವೆಗೆ ಇಲ್ಲಿರ್ತಕ್ಕಂಥ ಅರ್ಚಕರು, ಪೂಜಾರಿಗಳು ಪ್ರತಿಯೊಬ್ಬರು ಸಹ ಸ್ಪಂದಿಸ್ತಾರೆ. ಬಂದು ನಿಮ್ಮ ಕಷ್ಟನ ಇಲ್ಲಿ ಹೇಳ್ಕೊಳ್ಳಿ, ಅಮ್ಮನವ್ರ ಹತ್ರ ಹೇಳ್ಕೊಳ್ಳಿ, ಮತ್ತು ಇಲ್ಲಿರ್ತಕ್ಕಂಥ ಸಿಬ್ಬಂದಿಯವ್ರ ಹತ್ರ ಹೇಳ್ಕೊಳ್ಳಿ, ಅದಕ್ಕೆ ಪರಿಹಾರ ಕೊಡ್ತಾರೆ. ಬಂದು ನೀವು ಹೋಗಿ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಶಾಂತಿ ನೆಲೆ ಎಲ್ಲ ನೆಲೆಸಲಿ ಅಂತ ಹಾರೈಸ್ತೇನೆ.
ನಮಸ್ಕಾರ, ನಮ್ಮದು ರಾಜಣ್ಣ ಅಂತ ತುಮಕೂರಿಂದ. ನಾವು ಸುಮಾರು ಐದನೇ ವಾರದಿಂದ ಬರ್ತಾ ಇರೋದು ಇಲ್ಲಿಂದ. ನಾವು ಭೂಮಿ ವಿಚಾರಕ್ಕೋಸ್ಕರ ಹರಕೆ ಕಂಡಿದ್ದು, ಅದು ಭೂಮಿ ವಿಚಾರ ಆಯಿತು. ಈಗ ಆರನೇ ವಾರಕ್ಕೆ ಬಂದು ಒಂದು ಬೆಲ್ಲದ ದೀಪ ಹಚ್ಚೋಕ್ಕೆ ಬಂದಿದ್ದೀವಿ. ತುಂಬ ತಾಯಿ ಅನುಗ್ರಹದಿಂದ ನಮ್ಗೆ ಅನುಕೂಲ ಆಗಿದೆ. ನಾವು ತುಮಕೂರಿಂದ ಬಂದಿರೋದು. ನಮ್ಮ ಆರೋಗ್ಯ ಬಗ್ಗೆಯೂ ಚೆನ್ನಾಗಿ ವಿಚಾರಿಸಿದ್ವಿ. ಮನೆ ಕಡೆಯಿಂದ ತುಂಬ ತೊಂದರೆ ಇತ್ತು, ಅದು ನಿವಾರಣೆ ಆಗಿದೆ. ಅಮ್ಮನ ದಯದಿಂದ ನಮಗೆ ಒಳ್ಳೆ ಅನುಕೂಲ ಆಗಿದೆ. ಹನ್ನೊಂದು ರೂಪಾಯಿ ಹನ್ನೊಂದು ರೂಪಾಯಿ ಹರಕೆ ಕಟ್ಟಿದ್ವಿ, ಅದು ಅನುಕೂಲ ಆಗಿದೆ. ಮೂರನೇ ವಾರಕ್ಕೆ ಬಂದು ನಿಂಬೆಹಣ್ಣಿಂದು ಸ್ನಾನ ಮಾಡಿಸಿದ್ವಿ, ಮತ್ತು ತೀರ್ಥ ಪ್ರಸಾದ ಮಾಡಿಸಿ ಇದು ಸ್ನಾನ ಮಾಡಿಸಿದ್ವಿ. ಸ್ನಾನ ಮಾಡಿದ ಮೇಲೆ ತಿರ್ಗಾ ಐದನೇ ವಾರಕ್ಕೆ ಬಂದು ಬೆಲ್ಲದ ಆರತಿ ಮಾಡು ಅಂದರು. ಬೆಲ್ಲದ ಆರತಿ ಮಾಡಿದ್ದೀವಿ, ಮ ಕುಂಬಳಕಾಯ್ದು ಆರತಿ ಮಾಡಿದ್ದೀವಿ, ಆಮೇಲೆ ನಿಂಬೆಹಣ್ಣಿಂದ ಆರತಿ ಮಾಡಿದ್ದೀವಿ. ಇದೆಲ್ಲ ಅನುಕೂಲ ಆಗಿದೆ. ಹಾಂ, ಆ ಹರಕೆ ಕಟ್ಟಿದ ಆರು ತಿಂಗಳಿಗೆ ಕೆಲಸ ಆಗಿದೆ. ಭೂಮಿ ವಿಚಾರವಾಗಿ ಪವರ್ ಚೆನ್ನಾಗಿದೆ, ಅಮ್ಮಂದು ಪವರ್ ಚೆನ್ನಾಗಿದೆ. ಪ್ರತಿನಿಗರ ದೇವಿ ನಮ್ಗೆ ಒಳ್ಳೆಯ ಶತ್ರುಗಳಿದ್ದರು, ಆ ಶತ್ರುಗಳ ನಾಶ ಆಗಿದೆ.
ನೋಡಿದ್ರಲ್ಲ ವೀಕ್ಷಕರೇ, ಕಾಳಪ್ಪನಹಳ್ಳಿ ಶ್ರೀ ಭದ್ರಕಾಳಿ ಅಮ್ಮನವರ ಆಶೀರ್ವಾದ ಅನುಗ್ರಹ ನಿಮ್ಮ ಮೇಲೆ ಸದಾ ಇರಲೆಂದು ಟಿವಿ ಕನ್ನಡ ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.